Sir, ಈಗ ಜಮ್ಮು ಕಾಶ್ಮೀರದ ಪ್ಯಾಂಪೋರ್ನಲ್ಲಿ ಜೆಟ್ಗಳನ್ನ, ಪಾಕ್ ಜೆಟ್ಗಳನ್ನ ಹೊಡೆದು ಉರುಳಿಸಲಾಗಿದೆ ಅನ್ನುವಂಥ ಮಾಹಿತಿ, ಸಾಕಷ್ಟು ಮಾಹಿತಿಗಳು ನಿಮ್ಗೆ ನೋಡ್ತಾ ಇರ್ಬೋದು, ಆಲ್ರೆಡಿ ನ್ಯೂಸ್ ಚಾನೆಲ್ ಅಲ್ಲಿ ಸಿಗ್ತಾ ಇರುವಂತದ್ದು. ಇದರಲ್ಲಿ ಯಾವ್ದನ್ನ ಪಿಕ್ ಮಾಡಬೇಕು, ಯಾವ್ದನ್ನ ಬಿಡಬೇಕು, ನಿಮಗೆ ಪರ್ಸ್ನಲಿ ಏನ್ ಅನ್ಸುತ್ತೆ?
ಮೇಡಮ್, ಯಾವುದನ್ನು ನೀವು ಊಹಾಪೋಹಗಳಿಗೆ ಕಿವಿಗೊಡಬಾರ್ದು. ಕಾರಣ ಏನು ಅಂತಂದರೆ, ನಮ್ಮ ಪ್ರೆಸ್ ಮೀಟ್ಸ್ ಮಾಡ್ತಾರೆ. ಈಗ ಮೇಡಮ್ ಅವ್ರು ಮಾಡ್ತಾರೆ, ಕುರೇಶಿ ಮೇಡಮ್ ಅವರು, ಕರ್ನಲ್ ಕುರೇಶಿ ಅವರು, ಮತ್ತು ವಿಂಗ್ ಕಮಾಂಡರ್ ಯೂನಿಕ್ ಅವ್ರು ಮಾಡ್ತಾರೆ. ಅವ್ರು ಮಾಡಿದ್ದನ್ನು ಮಾತ್ರನೇ ಸ್ಟೇಟ್ಮೆಂಟ್ಸನ್ನು ನೀವು ತೊಗೋಬೇಕು. ಯಾವುದೇ ರಾಜಕೀಯ ವ್ಯಕ್ತಿಗಳು ಮಾಡಿದ್ರು ಅಷ್ಟೇ, ಏನೇ ಮಾಡಿದ್ರು ಅಷ್ಟೇ, ಅವ್ರು ಇಷ್ಟ ಬಂದಂಗೆ ಹೇಳ್ತಾರೆ. ಅವ್ರಿಗೆ ಮೂಲತಃ ಯಾವುದೇ ಒಂದು ಪಿಕ್ಚರ್ ಅವ್ರ ಹತ್ರ ಇರಲ್ಲ. ಇದು ಅವ್ರು ಏನು ಪ್ರೆಸ್ ಮೀಟ್ ಮಾಡಿದ್ರೆ that will be the original. ಅದಕ್ಕೆ ಮಾತ್ರ ಪ್ರಿಫರೆನ್ಸ್ ಕೊಡಿ. ಈಗ ಸಾವಿರ ಜನ ಸಾವಿರ ಮಾತಾಡ್ತಾರೆ, ಎಲ್ಲೋ ಒಂದು ಏನೋ ಒಂದು ಎಲ್ಲೋ ಒಂದು ಕೊಟ್ಟಿರ್ತಾರೆ, ಯಾವುದೋ ಒಂದು ಚಾನಲಲ್ಲಿ ನೋಡ್ತಾರೆ, ಅದನ್ನೇನೋ ಒಂದು ಮಾಡ್ತಾರೆ. ಈಗ
ನಿಮ್ಗೆ ಇಲ್ಲಿವರೆಗೂ ನೋಡಿರುವಂತ ಸ್ಟೇಟ್ಮೆಂಟ್ಸ್ ಅಲ್ಲಿ ಯಾವ್ದು ಇದು ಫೇಕ್ ಅಂತ ಅನಿಸ್ತು?
ಮೇಡಮ್, ನಾನು ಸಾಮಾನ್ಯವಾಗಿ ಆ ಸ್ಟೇಟ್ಮೆಂಟ್ಸ್ ಎಲ್ಲ ನೋಡೋಕೆ ಹೋಗಲ್ಲ. ನಾನು ಬೇರೆ ಏನು ಡಿಫೆನ್ಸ್ ಅನಾಲಿಸಿಸ್ ಏನು ನೋಡ್ತೀನಿ ಅದನ್ನೇ ನೋಡ್ತಾ ಇದ್ದೀನಿ. ಈ ಇದ್ರಲ್ಲಿ ಬರುತ್ತಲ್ಲ ಏನು ಈ ಫೇಸ್ಬುಕ್ಕು ವಾಟ್ಸಪ್ಪಲ್ಲೆಲ್ಲನೂ ಅದನ್ನೆಲ್ಲ ನಾನು ಅವಾಯ್ಡ್ ಮಾಡ್ತೀನಿ. ಯಾಕಂದ್ರೆ ನೆಸಿಟಿ ಬರಲ್ಲ, ಅನಾವಶ್ಯಕವಾಗಿ ನಮ್ಮ ತಲೆ ಕೆಡ್ಸ್ಕೊಂಡಂಗೆ ಆಗುತ್ತೆ. ನಾವು ನಮ್ಮ ಟಚ್ಚಲ್ಲಿದ್ದೀವಿ, ನಮ್ಮ ಡಿಫೆನ್ಸ್ ಅವ್ರ ಜೊತೆ ಟಚ್ಚಲ್ಲಿದ್ದೀವಿ, ನಮ್ಮ ಯೂನಿಟಲ್ಲಿ ನಮ್ಮ ಏನು ನಮ್ಮ ಕೊಲೀಗ್ಸ್ ಇದ್ದಾರೆ, ಇನ್ನೂ ಕೆಲಸ ಮಾಡ್ತಿರೋ ಇದ್ದಾರೆ, ಅವ್ರ ಜೊತೆಲ್ಲ ಟಚ್ಚಲ್ಲಿದ್ದೀವಿ. ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಬಟ್ ಅವ್ರು ಹೇಳ್ತಾರೆ, ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ, ಇಂಥ ಸಿಚುವೇಶನ್ ಇಂಥ ಸಿಚುವೇಶನ್ ಇದೆ. ಯಾಕಂದರೆ ಅವ್ರ ಆರೋಗ್ಯ ಬಗ್ಗೆನೂ ನಾವು ತಿಳ್ಕೊಬೇಕು. ಅವರು ಏನು ಹೇಳ್ತಾರೆ, ಅವ್ರ ಹೆಂಡತಿ ಮಕ್ಕಳು ಇಲ್ಲಿರ್ತಾರೆ, ಅವ್ರಿಗೂ ನಾವು ಇನ್ಫಾರ್ಮೇಷನ್ ಕೆಲವು ಸತಿ ಅವ್ರ ಹೆಂಡತಿ ಮಕ್ಕಳ ಜೊತೆಲಿ ಮಾತಾಡೋಕ್ಕಲ್ಲ, ನಮ್ಮ ಹತ್ರ ಮಾತಾಡೋದು ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ. ಅವ್ರಿಗೆಲ್ಲನೂ ನಾವು ಸಾಂತ್ವನ ಹೇಳ್ಬೇಕಾಗತ್ತೆ, ಇಲ್ಲ ಏನು ಹೆದರ್ಕೋಬಾರ್ದು ಇದೆಲ್ಲ ಹೇಳ್ಬೇಕಾಗತ್ತೆ. ಅದರಿಂದ ಅವ್ರ ಹತ್ರ ಟಚ್ಚಲ್ಲಿ ಇರ್ತೀವಿ ನಾವು. ಯಾವುದನ್ನೇ ಇದು ಮಾಡಿದ್ರು ನಮ್ಮ ಡಿಫೆನ್ಸ್ ಅವ್ರು ಏನು ಅನಾಲಿಸಿಸ್ ಮಾಡಿ ಕೊಡ್ತಾರೆ ಅದನ್ನು ಮಾತ್ರನೇ ಟ್ರೀಟ್ ಮಾಡಬೇಕು. ಬೇರೆ ಎಲ್ಲ ಹೇಳ್ತಾರಲ್ಲ ಅದನ್ನೆಲ್ಲ ಏನು ಟ್ರೀಟ್ ಮಾಡೋದು. ಕೆಲವೊಂದು ಬಾಂಬ್ ಬಿದ್ದಿರೋದೆಲ್ಲ ಫೋಟೋಸ್ ಎಲ್ಲ ಹಾಕ್ತಾರೆ, ಅದೆಲ್ಲ ಒಪ್ಪಬೇಕಾಗಿದೆ. ಯಾಕಂದರೆ ಏನು ಸುಮ್ಮನೆ ಬಂದು ಬಿದ್ದಿಲ್ಲ, ಗಾಳೀಲಿ ಬಂದು ಬಿದ್ದಿಲ್ಲ, ಈ ಡ್ರೋನ್ಸ್ ಹೊಡೆದಿರೋದೆಲ್ಲ ಫೋಟೋಸ್ ಹಾಕ್ತಾರಲ್ಲ, ಅದನ್ನೆಲ್ಲ ಅಗ್ರಿ ಆಗ್ಬೇಕು ನಾವು. ಅಲ್ಲಿ
ಪಂಜಾಬ್ನ ಬಟಿಂಡಾದಲ್ಲಿ ಒಂದು ಏರ್ಕ್ರಾಫ್ಟ್ ಬಿದ್ದಿದೆ ಅನ್ನುವಂಥದ್ದು, ಅದು ಏನು?
ಅದು ಮೇಡಮ್ ಅದು ಅವರೇ ಹೇಳಬೇಕು ಯಾವ್ದು ಬಿದ್ದಿದೆ ಏನು ಅಂತ. ಬೇರೆಯವ್ರು ಹೇಳೋದನ್ನು ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಅದಕ್ಕೆ ಕಾ ಕೆಲವು ಕಾರಣ ಇರುತ್ತೆ, ಅದನ್ನು ಯಾಕೆ ಅದನ್ನು ಎಕ್ಸ್ಪೋಸ್ ಮಾಡ್ತಿಲ್ಲ ಅನ್ನೋದನ್ನು. ಅದನ್ನು ಎಲ್ಲೋ ಒಂದು ಕಡೆ ಏನೋ ಒಂದು ಸೀಕ್ರೆಸಿ ಇರುತ್ತೆ.
ಬಟ್ ಪಾಕಿಸ್ತಾನ ಎಲ್ಲವನ್ನ ಕೂಡ ಡಿನೈ ಮಾಡುತ್ತಲ್ಲ ಸರ್, ಇಲ್ಲ ಅದು ಹಾಗಿಲ್ಲ ಹಾಗೆ ಅಂತ ಏನ್ ಹೇಳ್ತೀರಿ?
ಮೇಡಮ್, ಅವ್ರು ಡಿ ಇರೋದೇ ಡಿನೈ ಮಾಡೋಕ್ಕೆ. ನಾನು ತಪ್ಪು ಮಾಡಿದ್ರೆ ಯಾವತ್ತೂ ತಪ್ಪು ಮಾಡಿದ್ದೀವಿ ಅಂತ ಹೇಳ್ತಾರ? ಇರೋದೇ ಡಿನೈ ಮಾಡೋಕ್ಕೆ. ಡಿನೈ ಮಾಡಿ ಕರ್ಟಸಿ ಅಂದರೆ ಒಂದು ಬೇರೆ ದೇಶಗಳಲ್ಲಿ ನಮ್ಮನ್ನು ನಾವು ನಾವು ತುಂಬ ಮುಗ್ಧರು, ನಮಗೇನು ಗೊತ್ತಿಲ್ಲ, ಭಾರತ ನಮ್ಮಲ್ಲೇ ಸುಮ್ಮನೆ ಬ್ಲೇಮ್ ಮಾಡ್ತಾಯಿದೆ, ನಮ್ಮೇಲೆ ಆರೋಪ ಮಾಡ್ತಿದ್ದಾರೆ ಅನ್ನೋದು ಒಂದೇ ಒಂದು ಕಾರಣ ಅಷ್ಟೇ ಅವ್ರ ಹತ್ರ, ಬೇರೆ ಏನೂ ಇಲ್ಲ ಅವ್ರಿಗೆ. ಅದೊಂದೇ ಒಂದು ವಸ್ತ್ರ.
ಹಾಗಿದ್ರೆ ಅವತ್ತು ಯಾಕೆ ಸರ್ ನಮ್ಮ ಹಿಂದೂಗಳದ್ದು ಮತ್ತೆ ಆ ಮುಸ್ಲಿಮರದ್ದು ಮನಸ್ಥಿತಿ ತುಂಬಾನೇ ಡಿಫ್ರೆಂಟು, ಜಮ್ಮು ಕಾಶ್ಮೀರ ನಮ್ಮ ನೆಕ್, ಅದೇ ನಾವು ಕೊರಳ ಕಂಠ ಇದ್ದಿದ್ದಂಗೆ ಅಂತ ಎಲ್ಲ ಹೇಳಿದ್ರು.
ಹ್ಞೂ
ಯಾಕೆ ಆ ಕಿಚ್ಚನ್ನು ಹಬ್ಬಿಸ್ಬೇಕಿತ್ತು? ಇವತ್ತು ಪಾಕ್ ಜನ ಅವರಿಗೆ ಎಷ್ಟು ಹಿಡಿ ಹಿಡಿ ಶಾಪ ಹಾಕ್ತಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಮೇಡಮ್, ಅವ್ರೇನು ಇಡೀ ಶಾಪ ಹಾಕಲ್ಲ, ಅವ್ರು ಎಲ್ಲ ಕಳ್ಳರೆ. ಅವರು ಅವ್ರ ದೇಶದ ಬಗ್ಗೆ ಅವ್ರಿಗೆ ಅಭಿಮಾನ, ನಮ್ಮ ದೇಶದ ಬಗ್ಗೆ ನಮ್ಗೆ ಅಭಿಮಾನ ಇಲ್ವಾ? ಎಲ್ಲೋ ಒಂದು ಕಡೆ ಯಾರೋ ಒಬ್ಬ ವಯಸ್ಸಾದವರು, ಎಕ್ಸ್ಪೀರಿಯೆನ್ಸ್ ಆಗಿರೋರು ಕೆಲವೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದನ್ನು ನಾವೇ ಅನಲೈಸ್ ಮಾಡಬೇಕು ಅಂದ್ರೆ ಅವ್ರು ಭಾರತದ ಮುಸ್ಲಿಮ್ಸಾ ಅವರು ಅಲ್ಲಿರೋ ಮುಸ್ಲಿಮ್ಸ್ ಅಂತ ನಮಗೂ ಗೊತ್ತಿಲ್ಲ. ಯಾವುದೋ ಒಂದು ವಾಟ್ಸಪ್ಪಲ್ಲಿ ನಾನು ನೋಡಿದೆ, ಈಗ ಹತ್ರ ಅವ್ರು ಹೇಳ್ತಾಯಿದ್ರು, ಪಾಕಿಸ್ತಾನ ಭಾರತ ನಮ್ಮ ತಾಯಿ ಇದ್ದಾಗೆ, ನಮ್ಮ ತಾಯಿ ಮೇಲೆ ನೀವು ಯುದ್ಧ ಮಾಡೋಕ್ಕೆ ಹೋದರೆ ನಾವು ಹೇಗೆ ಅಂತ. ಅವರು ವಯಸ್ಸಾಗಿರೋರು, ಮೋಸ್ಟ್ಲಿ ಅವ್ರಿಗೆ ಅನ್ಸಿರುತ್ತದು.
ಈಗ ನೋಡಿ, ನಮ್ಮ ಅಲ್ಲಿ ಕಾಶ್ಮೀರಲ್ಲಿ ಇರುವಂಥ ಮುಸ್ಲಿಮ್ಸೇ ನಮ್ಮನ್ನು ನಂಬಲ್ಲ. ಈಗ ಅವರು ಅಟ್ಯಾಕ್ ಮಾಡ್ತಿರೋದೆಲ್ಲನೂ
ಸರ್, ಅಲ್ಲಿನ ಗೌರ್ಮೆಂಟ್ ಮೇಲೆ ನಿಮಗೆ ನಂಬಿಕೆ ಇದೆಯಾ? ಅಲ್ಲಿನ ಸಿ ಎಂ ಮೇಲೆ ಅಷ್ಟೊಂದು ಏನೋ ಟ್ರಸ್ಟ್ ವರ್ತಿ ಅಲ್ಲ ಅನ್ನುವಂಥ ಮಾತುಗಳು, ಅವರೇ ಪಾಕಿಸ್ತಾನ ಜೊತೆ ಸೇರ್ಕೊಂಡಿದ್ದಾರೆ ಅನ್ನುವಂಥದ್ದು, ಅವರಿಗೆ ಅಲ್ಲಿ ದಾಳಿ ಆಗುತ್ತೆ ಅನ್ನೋದು ಗೊತ್ತಿತ್ತು ಅನ್ನುವಂಥದ್ದು, ಏನ್ ಹೇಳ್ತೀರಿ?
ಯಾವಾಗ ಜಮ್ಮು ಕಾಶ್ಮೀರ್ ಗೌರ್ಮೆಂಟ್ ಮೇಲೆನಾ ಮೇಡಮ್?
ಹಾ
ಅವ್ರನ್ನ ನಂಬೋಕ್ಕೆ ಆಗಲ್ಲ ಬಿಡಿ. ಈಗಲೇ ಅಲ್ಲ, ಅವಾಗ್ಲಿಂದನೂ ಅಷ್ಟೇ ಅವ್ರನ್ನ ನಂಬೋಕ್ಕಾಗಲ್ಲ. ಕಾರಣ ಏನು ಅಂತಂದರೆ, ಅವರು ಯಾರು ಅವ್ರ ಮಕ್ಳು ಎಲ್ಲೂ ಓದ್ತಿಲ್ಲ, ಅವ್ರ ಮಕ್ಕಳೆಲ್ಲನೂ ವಿದೇಶದಲ್ಲೇ ಇದ್ದಾರೆ.
ಹಾ ಹಾ
ಓಕೆ, ಯಾರು ಜಮ್ಮು ಕಾಶ್ಮೀರಲ್ಲಾಗೂ ಭಾರತದಲ್ಲಿ ಯಾರು ಯಾರೂ ಇಲ್ಲ ಅವ್ರ ಫ್ಯಾಮಿಲೀಸು.
ಹ್ಮ್ ಹ್ಮ್
ಓಕೆ, ಅವ್ರ ಮೈ ಮಕ್ಕಳು ಇನ್ನೊಬ್ರು ಇನ್ನೊಬ್ರೆಲ್ಲ ಅಲ್ಲೇ ಇದ್ದಾರೆ. ಅವ್ರಿಗೇನು ಚಿಂತೆ ಇದೆ?
ಹ್ಮ್
ಅವ್ರು ಯಾಕೆ ಚಿಂತೆ ಮಾಡಬೇಕು? ನೋಡಿ, ಪಾಕಿಸ್ತಾನದವ್ರು ಅಟ್ಯಾಕ್ ಮಾಡ್ತಿರೋದನ್ನೆಲ್ಲ ಹಿಂದೂ ಡಿಸ್ಟಿಕ್ಸ್ ಏನು ನಮ್ಮ ಡೋಗ್ರಿ ಜನಾಂಗ ಇದೆ, ಪೂಂಚು ರಜೌರಿ ಎಲ್ಲ ನಮ್ಮ ಡೋಗ್ರಿ ಹಿಂದೂಸ್ ಇರುವಂಥ ಜನಾಂಗ, ಅಲ್ಲೇ ಅಟ್ಯಾಕ್ ಮಾಡ್ತಿದ್ದಾರೆ.
ಹ್ಮ್
ಅದನ್ನೇ ಯಾಕೆ ಅವರು ಬೇರೆ ಕಡೆ ಮಾಡ್ತಿಲ್ಲ?
ಹ್ಮ್.
ಕಾಶ್ಮೀರಲ್ಲಿ ಯಾಕೆ ಮಾಡ್ತಿಲ್ಲ ಅದನ್ನು? ಇಂಟರ್ನಲ್ ಶ್ರೀನಗರ್ ಶ್ರೀನಗರ್ಗೆ ಯಾಕೆ ಮಾಡ್ತಿಲ್ಲ? ಅವರು ಅವ್ರಿಗೆ ಗೊತ್ತದು. ನಮಗೆ ನಮ್ಮ ನಮ್ಮ ಸೈಡಲ್ಲಿ ಏನೂ ಆಗಲ್ಲ, ನಮಗೇನೂ ಆಗಲ್ಲ, ಆದರೆ ಅವ್ರಿಗೆಲ್ಲ ಆಗುತ್ತೆ. ಆ ಒಂದು ಸ್ಟ್ರಾಟಜಿ ಅವ್ರ ತಲೆಯಲ್ಲಿ ಇರುತ್ತೆ. ಅವರು ಅದೇ ರೀತಿಯೇ ಮಾಡೋದು. ಅವ್ರು ಏನು ಮಾಡಿದ್ರು ಏನೂ ಮಾಡೋಕ್ಕಾಗಲ್ಲ ಅವರು.